ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಷಧೇರಂಶುಭಿಃ ಪ್ಲಾವಯನ್ಮಾಂ ಆವಿರ್ಭೂಯಾದನಘಮಹಿಮಾ ಮಾನಸೇ ವಾಗಧೀಶಃ. ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯಪ್ರಾಣಸ್ಥ ವಿಷ್ಣುನಾ ಪ್ರೇರಿತ ಶ್ರೀಶತುಷ್ಟ್ಯರ್ಥಂ ಕರಿಷ್ಯೇ ಕರ್ಮ ಚಾಖಿಲಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಶಾಸ್ತ್ರಗಳ ಸಾರವೆನಿಸಿದ ಗೀತೆಯ ಚಿಂತನೆಯ ಕೊನೆಯ ಎರಡು ಅಧ್ಯಾಯದ ಭಾಗಗಳು ನಾವು ಇವತ್ತು ನೋಡಬೇಕಾದದ್ದು. ಶ್ಲೋಕ ಓದಿದರೆ ಸಮಯ ಮುಗಿದೋಗುತ್ತೆ, ಆದರೂ ಯಥಾಶಕ್ತಿ. ಯಾಕೆಂದರೆ ಆ ಹದಿನೆಂಟನೇ ಅಧ್ಯಾಯ ಇಡೀ ಅಲ್ಲಿ ತನಕ ಹದಿನೇಳು ಅಧ್ಯಾಯದಲ್ಲಿ ಏನು ಹೇಳಿದ್ರು ಅದನ್ನು ಸಮಪ್ ಮಾಡ್ತಾ ಇರ್ತಾನೆ ಕೃಷ್ಣ, ಅದರ ಸಾರವನ್ನು ತೆಗೆದು ಹೇಳ್ತಾನೆ. ಹದಿನೈದರಲ್ಲಿ ವಿಶ್ವದ ಪ್ರಪಂಚದ ವೃಕ್ಷ ಸ್ವರೂಪವನ್ನು ನಿರೂಪಣೆ ಮಾಡಿದ. ಹದಿನಾರಲ್ಲಿ ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತು ಅಂದರೆ ಏನು ಅಂತ ಅದನ್ನು ವಿಭಾಗ ಮಾಡಿದ ಮೇಲೆ, ಇಷ್ಟು ವಿಭಾಗ ಮಾಡಿ ನಮ್ಮ ಹತ್ರ ತಪ್ಪಿಸಿಕೊಳ್ಳಿಕ್ಕೆ ದಾರಿಯನ್ನು ತೋರಿಸಿದ ಮೇಲೂ ಇಷ್ಟು ವೈವಿಧ್ಯಗಳು ಯಾಕಿವೆ ಅನ್ನುವ ಒಂದು ಪ್ರಶ್ನೆ ತಲೆಯಲ್ಲಿ ಉಳಿಯತ್ತೆ. ಅದಕ್ಕೆ ನೀವು ಹೊರಗಿನಿಂದ ಎಷ್ಟು ಹೇಳಿದ್ರು ಶ್ರದ್ಧೆ ಅನ್ನೋದೇ ಮೂರು ಥರ ಇದೆ, ಅದರ ಮೇಲೆ ಇಡೀ ಜಗತ್ತು ಇಷ್ಟು ವೈವಿಧ್ಯವನ್ನು ಹೊಂದಿದೆ. ಹೊರಗಿನ ಪ್ರಭಾವವನ್ನು ಏನು ಬೇಕಾದರೂ ನಾವು ತಪ್ಪು ಸರಿ ಅಂತ ವಿಭಾಗ ಮಾಡಿ ದೂರ ಇಡಬಹುದು. ಆದರೆ ಒಳಗಿನಿಂದ ಜೀವದ ಸಹಜವಾದ ಶ್ರದ್ಧೆ ಅನ್ನೋದೇನಿದೆ ಅದೇ ಮೂರು ಥರ ಇರುವುದರಿಂದ ಜೀವದ ಗತಿಯಲ್ಲೇ ಮೂರು ವಿಧ, ಅದರ ಮೇಲೆ ಹೊರಗಿನ ಅನ್ನವೋ ಅಥವಾ ಆ ಪ್ರಾಪಂಚಿಕವಾದ ವಸ್ತುಗಳ ಪ್ರಭೇದಗಳು ಮತ್ತೆ ಮೂರು ಆದಾಗ ಅದು ವಿಭಾಗ ಆಗ್ತಾನೇ ಹೋಗ್ತಾ ಇರುತ್ತೆ ಅಂತ. ಆ ಪ್ರಕೃತಿ ಮಾನಿನಿಯಾದ ಲಕ್ಷ್ಮಿಯನ್ನ ಸ್ತೋತ್ರ ಮಾಡುವಾಗ ಸಪ್ತಶತಿಯಲ್ಲಿ ಒಂದು ಮಾತು ಬರುತ್ತೆ. ಯಾದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ ಅಂತ. ಅಲ್ಲಿ ಮೂರು ಸರ್ತಿ ಯಾಕೆ ನಮಸ್ಕಾರ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಉತ್ತರ ಈ ಹದಿನೇಳನೇ ಅಧ್ಯಾಯ. ಅವಳು ಸತ್ವಾಭಿಮಾನಿನಿಯೂ ಆಗಿ ರಜೋಭಿಮಾನಿನಿಯೂ ಆಗಿ ತಮೋಭಿಮಾನಿನಿಯೂ ಆಗಿ ಶ್ರದ್ಧೆಯನ್ನು ಪ್ರೇರೇಪಿಸ್ತಾಳೆ. ಆದ್ರಿಂದಾಗಿ ಆ ಮೂರು ಸರ್ತಿಯಲ್ಲಿ ನಮಸ್ಕಾರವನ್ನು ಹಾಕುವುದರ ಮೂಲಕ ಜಗತ್ತಿನಲ್ಲಿ ಎಲ್ಲದರಲ್ಲೂ ಶ್ರದ್ಧಾ ಅನ್ನುವುದು ತ್ರಯ ವಿಭಾಗಗೊಂಡೇ ನಿಂತಿದೆ. ಆದ್ರಿಂದಾಗಿ ನಾವು ಎಷ್ಟು ಅದರ ವೈವಿಧ್ಯಗಳಲ್ಲಿ ಕಡಿಮೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು ಅದನ್ನು ನಿಲ್ಲಿಸ್ಲಿಕ್ಕಾಗುದಿಲ್ಲ, ಅದು ಬೆಳೀತಾನೆ ಹೋಗ್ತಾ ಇರುತ್ತೆ ಅನ್ನುವುದನ್ನ ಇದರ ಸಾರ ಅಂತ ಅಂದುಕೊಂಡ್ರೆ, ಭಗವಂತ ಹೇಳಿದ ಶಾಸ್ತ್ರವನ್ನ ಅನುಸರಿಸಿಯೇ ಕರ್ಮಾಂಗಗಳನ್ನ ಮಾಡಿದ್ರೂ ಕೂಡ ಫಲಗಳಲ್ಲಿ ಇಷ್ಟು ವೈವಿಧ್ಯ ಯಾಕೆ ಅನ್ನುವ ಪ್ರಶ್ನೆಗೆ ಈ ಇಡೀ ಅಧ್ಯಾಯ ಬಂದಾಗ ಅವನು ಹೇಳಿದ್ದು ತ್ರಿವಿಧಾ ಭವತಿ ಶ್ರದ್ಧಾ. ಒಂದು ಸತ್ವ, ಎರಡನೇದು ರಜಸ್ಸು, ಮೂರನೇದು ತಮಸ್ಸು. ಇದರಲ್ಲೊಂದು ಮಾತು ಬರುತ್ತೆ, ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷ ರಕ್ಷಾಂಸಿ ರಾಕ್ಷಸಾಹ ರಾಜಸಾಹ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸ ಜನಾಹ ಅಂತ. ಇದು ಮೇಲ್ನೋಟಕ್ಕೆ ನೋಡುವಾಗ ಹೇಗೆ ಅನ್ಸುತ್ತೆ ಅಂತಂದ್ರೆ, ಸಾತ್ವಿಕರು ದೇವತೆಗಳನ್ನು ಪೂಜಿಸ್ತಾರೆ, ರಾಜಸರು ಯಕ್ಷರಕ್ಷಸ್ಸುಗಳನ್ನು ಪೂಜಿಸ್ತಾರೆ, ಪ್ರೇತಗಳನ್ನ ಭೂತಗಳನ್ನ ಉಳಿದ ತಾಮಸ ಜನರು ಪೂಜಿಸ್ತಾರೆ ಅಂತ. ಆದ್ರೆ ಈಗ ಎಷ್ಟೋ ರಾಕ್ಷಸರ ಆ, ವರಗಳ ಪಟ್ಟಿಯನ್ನು ನೋಡಿದಾಗ ಹೆಚ್ಚು ಕಮ್ಮಿ ಒಂದೋ ಚತುರ್ಮುಖನನ್ನು, ಒಂದೋ ರುದ್ರದೇವನನ್ನು, ಇನ್ನು ಉಳಿದಂತೆ ಬೇರೆ ದೇವತೆಗಳನ್ನೇ ಪೂಜಿಸಿದ್ದು ನೋಡ್ತೇವೆ ನಾವು. ನೀವು ಹೇಳಿದ್ದು ಸಾತ್ವಿಕಾಹ ದೇವಾನ್ಯ ಜಂತೆ ಅಂತ. ಆದರೆ ರಾವಣನಾಗ್ಲಿ, ಕುಂಭಕರ್ಣನಾಗ್ಲಿ, ಹಿರಣ್ಯಕಶಿಪು ಆಗ್ಲಿ, ಹಿರಣ್ಯಾಕ್ಷನಾಗ್ಲಿ, ಅಥವಾ ಇನ್ನೂ ನೂರಾರು ಜನರು ಬೇರೆ ಬೇರೆ ಅವಸರಗಳಲ್ಲಿ ಭಗವಂತನನ್ನ ವಿರೋಧಿಸುವುದಕ್ಕಾಗಿ ಅವರು ಆಶ್ರಯಿಸಿದ್ದು ಚತುರ್ಮುಖನನ್ನು ಪಂಚಮುಖನನ್ನೋ ಹೊರತು ಇನ್ನು ಷಣ್ಮುಖನನ್ನು, ಇನ್ನು ಗಣಪನನ್ನು, ಎಲ್ಲ ವಿಚಿತ್ರ ಮುಖಗಳನ್ನೇ ಆಶ್ರಯಿಸಿದ್ದು. ಸಹಸ್ರ ಸಹಸ್ರ ಶೀರ್ಷನನ್ನು ಯಾರು ಬಂದು ಕೇಳಲಿಲ್ಲ. ನೀವು ಈ ಶ್ಲೋಕದಲ್ಲಿ ಹೇಳಿದ ರೀತಿ ನೋಡಿದ್ರೆ ಅವರೆಲ್ಲ ಹಾಗಾದ್ರೆ ಸಾತ್ವಿಕರು ಅಂತ ಆಯ್ತಲ್ವಾ ಅನ್ನೋದು ಒಂದು ಜಿಜ್ಞಾಸೆ. ಅದನ್ನು ಆಚಾರ್ಯರು ಬಹಳ ಚೆನ್ನಾಗಿ ಅಲ್ಲಿ ನಿರೂಪಣೆ ಮಾಡ್ತಾರೆ. ಅಂದ್ರೆ ಎಲ್ಲ ಉಪಾಸನೆ ಮಾಡುವಾಗಲೂ ನಮಗಿರಬೇಕಾದ ಎಚ್ಚರ, ಎಲ್ಲದರಲ್ಲಿ ನಿಂತು ಕೊಡುವವನು ಅವನೇ. ಯಶಾಸ್ತ್ರ ವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ. ವಿಧಿಯನ್ನ ವಿರೋಧಿಸಿ ಅವನು ಪೂಜೆ ಯಾರನ್ನೇ ಮಾಡಿದ್ರು ಅದು ನನ್ನದೇ ಪೂಜೆ. ಅವನು ಅಕಸ್ಮಾತ್ ಅದನ್ನು ತಿಳಿದ ಅಂದ್ರೆ ಅವನದು ದೈವಿಕವಾದ ಸಾತ್ವಿಕ ಪೂಜೆ ಆಯ್ತದು. ಅವನದನ್ನ ಉಳಿದ ದೇವತೆಗಳಲ್ಲೇ ಆರಾಧನೆ ಮಾಡಿ ಅವರೇ ಪ್ರಧಾನ ಅಂತ ಭಾವಿಸಿದಾಗ ಅದು ರಾಜಸ ಆಗುತ್ತೆ. ಉಳಿದಂತೆ ಅದರ ಕರ್ಮದ ವಿಭಾಗವನ್ನು ಮತ್ತೆ ಮುಂದೆ ಹೇಳುತ್ತಾನೆ. ಉಳಿದಂತೆ ಆ ದೇವತೆಗಳನ್ನೂ ಕೂಡ ತಿರ್ ನಿರ್ಲಕ್ಷಿಸಿ ಉಳಿದ ಅತ್ಯಂತ ಕೀಳಾದ ಉದ್ದೇಶಕ್ಕಾಗಿ ಆ ದೇವತೆಗಳನ್ನ ದುರುಪಯೋಗ ಪಡಿಸಿಕೊಂಡ ಅಂತಾದ್ರೆ, ಅಂದ್ರೆ ಕೆಲವೊಮ್ಮೆ ಮಂತ್ರಕ್ಕೆ ದೇವತೆಗಳನ್ನೆಲ್ಲ ಯೋಚನೆ ಮಾಡಲ್ಲ, ಈ ಮಂತ್ರ ಹೇಳಿದ್ರೆ ಏನೋ ಫಲ ಸಿಗುತ್ತೆ ಅನ್ನುವ ಕರ್ಮದ ಹಿನ್ನೆಲೆಯಲ್ಲಿ, ಫಲದ ಹಿನ್ನೆಲೆಯಲ್ಲಿ ಮಾತ್ರ ಯೋಚನೆ ಮಾಡ್ತಾರೆ. ಆಗ ಅದು ಅದೇ ಹೆಸರಿನ, ಅಂದ್ರೆ ಭಗವಂತನ ಹೆಸರಿನಲ್ಲೇ ರಾಕ್ಷಸರು ಇದ್ದಾರೆ, ದುಷ್ಟರು ಸೇರಿಕೊಳ್ತಾರೆ. ಹಾಗಾಗಿ ನಾವು ಉಪಾಸನೆ ಮಾಡುವಾಗ ಪ್ರಾಣಾಂತರ್ಯಾಮಿಯಾಗಿ ಚಿಂತಿಸದೆ ಹೋದಾಗ ಉಳಿದ ರಾಕ್ಷಸರು ಸ್ವೀಕರಿಸ್ತಾರೆ ಅನ್ನೋದನ್ನು ಹೇಳುವಾಗ ತಾಮಸ ಪೂಜೆ ಅಂತ ಬರುವುದು ಈ ಕಾರಣಕ್ಕಾಗಿ. ಅವರು ತಾಮಸರು ಯಕ್ಷ ರಾಕ್ಷಸರನ್ನು ಪೂಜಿಸ್ತಾರೆ ಅಂತ ತಾತ್ಪರ್ಯ ಅಲ್ಲ. ತಾಮಸರು ಏನೇ ಪೂಜೆ ಮಾಡಿದ್ರು ಅವರು ಪರಮಾತ್ಮನನ್ನ ಮರೆತು ಪೂಜಿಸ್ತಾರೆ. ಆದ್ರಿಂದಾಗಿ ಅದೇ ಹೆಸರಿನ ದೇವತಾ ಶಕ್ತಿಗಳದ್ದೇ ಹೆಸರಿನ ರಾಕ್ಷಸ ಶಕ್ತಿಗಳಿರ್ತಾವ, ಅದನ್ನಾಗಿ ಅವರನ್ನು ಪೂಜಿಸಿ ಫಲವನ್ನ ಪಡೀತಾರೆ. ಆದ್ರಿಂದಾಗಿ ಅದು ತಾಮಸ ಪೂಜೆ ಅಂತ ಅನಿಸಿಕೊಳ್ಳುತ್ತೆ ಹೊರತು ಇದು ಇದೆ.
ಇನ್ ಇಂಡೈರೆಕ್ಟ್ ಆಗಿ ಅಲ್ಲದೇ ಇದ್ರೂ ಕೂಡ ಡೈರೆಕ್ಟ್ ಆಗಿ ತಾಮಸರು ಆ ಭೂತ ಶಕ್ತಿಗಳನ್ನು ಆರಾಧನೆ ಮಾಡುವುದು ಇದ್ದೇ ಇದೆ, ಅದು ಇಲ್ಲ ಅಂತಿಲ್ಲ. ಆದ್ರೆ ಅಷ್ಟು ಮೇಲ್ನೋಟದ ಆ ಘಟನೆಯಿಂದ ಮಾತ್ರ ಒಬ್ಬನನ್ನ ನಾವು ತಾಮಸ ವ್ಯಕ್ತಿ ಅಂತ ತೀರ್ಮಾನ ಮಾಡ್ಲಿಕ್ಕೂ ಆಗುದಿಲ್ಲ. ಯಾಕಂದ್ರೆ ಪರಂಪರೆಯಿಂದ ಬಂದಿರುತ್ತೆ, ಅವರು ಅದನ್ನು ನಡೆಸ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಅವನಿಗೆ ಎಚ್ಚರ ಇರುತ್ತೆ, ಇವು ಇವುಗಳ ಭೂತಪತಿಯಾದ ರುದ್ರದೇವನ ಗಣಗಳಲ್ಲಿ ಸೇರಿದ ಇವರನ್ನ ಮನೆಯಿಂದ ಬಂದ ಕಾರಣಕ್ಕಾಗಿ ಇದನ್ನು ಆರಾಧಿಸ್ತಾ ಇದ್ದೇನೆ, ಆದ್ರೆ ನಿಜವಾದ ಏಕೋ ವಿಷ್ಣುರ್ ಮಹದ್ಭೂತಂ ಅನ್ನೋದು ಎಚ್ಚರ ಇದ್ರೆ ಅವನು ಅಕಸ್ಮಾತ್ ತನ್ನ ಮನೆಯ ಪರಂಪರೆಯ ಒಂದು ಭಾಗವಾಗಿ ಅಂತಹ ಆರಾಧನೆ ಮಾಡಿದಾಗಲೂ ಅವನ ಎಚ್ಚರ ಪರಮಾತ್ಮನ ಕಡೆಗೆ ಗಟ್ಟಿಯಾಗಿದ್ದಾಗ ಅವನಿಗದು ತಾಮಸ ಪೂಜೆ ಅಂತ ಅನ್ನಿಸಿಕೊಳ್ಳುವುದಿಲ್ಲ. ಅಂದ್ರೆ ಕೆಲವೊಂದು ಸರ್ತಿ ವಿಧಿಯೇ ಇರುತ್ತೆ, ಆ ಮನೆಯಲ್ಲಿ ಬಂದಿದ್ದಾನೆ ಅಂದ್ಮೇಲೆ ಅದನ್ನು ಮಾಡ್ಲೇಬೇಕಾಗುತ್ತೆ. ಅದನ್ನು ಬಿಟ್ಟು ಬಂದ್ರೆ ಉಳಿದವರಿಗೆ, ಆ ಮನೆಯ ಉಳಿದ ಪರಿಸರಕ್ಕೆ ಅದರಿಂದ ಹಾನಿಯಾಗುವುದು ಅಥವಾ ಇನ್ನೇನೋ ಒಂದು ವೈಯಕ್ತಿಕವಾಗಿ ಅವನಿಗೆ ತೊಂದರೆ ಆಗದೇ ಇರ್ಬೋದು. ಆದ್ರೆ ಉಳಿಸಿಕೊಂಡು ಬರಬೇಕಾದ ಜವಾಬ್ದಾರಿಯನ್ನು ಕೈ ಚೆಲ್ಲಿದ ಅನ್ನುವ ಕಾರಣಕ್ಕೆ ಅನಾಹುತ ಆಗಬಹುದು ಅನ್ನೋ ದೃಷ್ಟಿಯಿಂದ ಅವನು ಮಾಡಿದ್ರು ಮಹಾಭೂತ ಪರಮಾತ್ಮನೇ ಅನ್ನುವುದು ಎಚ್ಚರ ಇದ್ದಾಗ ಅದು ದೋಷ ಆಗುವುದಿಲ್ಲ ಅಂತ. ಮೊದಲಿಗೆ ಆಹಾರದ ಮೂರು ವಿಭಾಗಗಳನ್ನು ಹೇಳ್ತಾನೆ. ಅದರಲ್ಲಿ ಸಾತ್ವಿಕ, ರಾಜಸ, ತಾಮಸ ಅಂತ. ಇದು ಮತ್ತೆ ಆಚಾರ್ಯರು ಹೇಳ್ತಾರೆ, ಇದು ಕೇವಲ ಈ ಮೆಜರ್ಮೆಂಟ್ ನೋಡಿಕೊಂಡು ಅದರಲ್ಲಿ ಸಿಗುವ ಫಲವನ್ನು ನೋಡಿಕೊಂಡು ನಾವು ಸಾತ್ವಿಕ, ರಾಜಸ, ತಾಮಸ ಅಂತ ಹೇಳಿಕ್ ಬರುದಿಲ್ಲ. ಕೆಲವು ಪ್ರದೇಶ ಭೇದದಿಂದ, ವ್ಯಕ್ತಿ ಭೇದದಿಂದ ಆಹಾರದಲ್ಲೂ ಭೇದ ಆಗುತ್ತೆ. ಈಗ ಆಂಧ್ರದ ಮಂದಿ ಬಹಳ ಖಾರ ತಿಂತಾರೆ, ಆ ಪ್ರದೇಶಕ್ಕೆ ಹಾಗಿದ್ರೆ ಮಾತ್ರ, ಆದ್ರೆ ಅತ್ಯಂತ ಸಾತ್ವಿಕರಿರ್ತಾರೆ. ಧರ್ಮ ಧರ್ಮವ್ಯಾಧ ಅವನು ಮಾಂಸವನ್ನೇ ಕತ್ತರಿಸಿ ಮಾರಾಟ ಮಾಡ್ತಾ ಇದ್ದವನಾಗಿದ್ರು ಒಬ್ಬ ಋತ್ವಿಜನಿಗೆ ಉಪದೇಶ ಮಾಡುವುದಷ್ಟು ಎತ್ತರಕ್ಕೆ ಬಂದ ಯಾಕೆ ಅಂದ್ರೆ ಅವನು ಕೇವಲ ಕರ್ತವ್ಯ ದೃಷ್ಟಿಯಿಂದ ಮಾಡ್ತಾ ಇದ್ದ ಹೊರತು ಅದನ್ನ ಆಸೆಯಿಂದ ಮಾಡ್ತಾ ಇದ್ದದ್ದಲ್ಲ, ಲಾಭದ ದೃಷ್ಟಿಯಿಂದ ಮಾಡ್ತಾ ಇದ್ದದ್ದಲ್ಲ. ಅವನ ಆಹಾರವೇ ಅತ್ಯಂತ ಆ ನಾವು ಉಳಿದಂತೆ ಯೋಚನೆ ಮಾಡಿದ್ರದ್ದು ಕೀಳು ಅಂತ ಭಾವಿಸಿದ್ರೆ ಅವನಲ್ಲಿ ಅತ್ಯಂತ ಸಾತ್ವಿಕತೆಯೇ ತುಂಬಿತ್ತು. ಹಾಗಾಗಿ ಅವರವರ ಅಂತರಂಗದ ಸಾಧನೆಗೆ ಹೊಂದಿಕೊಂಡು ಆ ಆಹಾರದ, ಅದರಲ್ಲಿ ಮತ್ತೆ ಆಯುರ್ವೇದದಲ್ಲಿ ಹೇಳ್ತಾರೆ, ಈಗ ಆ ಹೇಗೆ ದೋಷಗಳು ಮೂರಿದೆಯೋ ವಾತ ಪಿತ್ತ ಕಫ ಅಂತ, ಅದನ್ನು ಕೂಡ ನಾವು ಹಾಗೆ ಹೇಳುದಲ್ಲ. ನಾವು ಒಂದು ಪದಾರ್ಥವನ್ನ ಇದು ಕಫ ಅಂತ ಅಂದ್ಕೊಂಡ್ರೆ ಎಲ್ರಿಗೂ ಕಫ ಆಗ್ಬೇಕಾಗಿಲ್ಲ. ಯಾರು ಕಫ ಪ್ರವೃತ್ತಿಯವನು ಅವನಿಗದು ಕಫ, ಯಾರು ವಾತ ಪ್ರಕೃತಿಯವನಿಗೋ ಅವನಿಗೂ ವಾತ, ಯಾರಿಗೆ ಪಿತ್ತ ಪ್ರಕೃತಿಯವನು ಅದು ಬೇಗ ಪಿತ್ತ ಆಗುತ್ತೆ. ಅದೇ ಅತ್ಯಂತ ಬಿರುಸಾದ ಬಿಸಿಲಿನ ಜಾಗದಲ್ಲಿ ಅವರಿಗೆ ದೇಹದಲ್ಲಿ ನಾಲಿಗೆಯಲ್ಲಿ ಲಾ ಲಾಲಾರಸ ಚೆನ್ನಾಗಿ ಹುಟ್ಟಿದ್ರೆ ಮಾತ್ರ ಅವನಿಗೆ ಹೊಟ್ಟೆಯಲ್ಲಿ ಅನ್ನ ಜೀರ್ಣ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಆ ಬಿಸಿ ಅನ್ನೋದು ಅವನ ದೇಹದ ಒತ್ತಡವನ್ನು ಎಷ್ಟು ಹಾನಿ ಮಾಡುತ್ತೆ ಅಂತಂದ್ರೆ ಅವನು ಖಾರ ತಿನ್ನದೇ ಇದ್ರೆ ಬದುಕಲಿಕ್ಕಾಗಲ್ಲ. ಈ ಚಳಿಯಲ್ಲಿದ್ದವರಿಗೆ ಇಲ್ಲಿ ಆಲೂಗಡ್ಡೆ ವಾತ ಅಂತೇವೆ ನಾವು. ಹಿಮಾಲಯದ ತಪ್ಪಲಿಗೆ ಹೋದ್ರೆ ಅವರು ಅದೊಂದೇ ತಿಂದು ಬಾರಾಮಾಸಿ ಸ್ವಾಮಿಗಳು ಅಂತ ಇರ್ತಾರೆ ಅಲ್ಲಿ, ಹನ್ನೆರಡು ತಿಂಗಳು ಬರ್ಫಲ್ಲೇ ಇರ್ತಾರೆ ಇವ್ರು, ಯಾವತ್ತು ಕೆಳಗೆ ಬರುವುದೇ ಇಲ್ಲ. ಅವ್ರು ಯಾವಾಗ್ಲೂ ತಿನ್ನೋದು ಒಂದು ಆಲೂಗಡ್ಡೆ ಅಷ್ಟೇ. ಅಲ್ಲೂ ನಾವು ಬರೀ ಆಲೂಗಡ್ಡೆ ತಿಂದ್ರೆ ಏನಾಗುತ್ತೆ ಅಂತ ನಾವಿಲ್ಲಿ ಆದ್ರೆ ಭಯ ಪಡ್ತೇವೆ. ಅಲ್ಲಿ ಅದು ಅವರಿಗೆ ನಿತ್ಯ ಆಹಾರ ಆಗಿರುತ್ತೆ, ಒಂದು ಚೂರು ದೇಹಕ್ಕೆ ಏನು ಬಾಧೆ ಆಗುದಿಲ್ಲ. ಹಾಗಾಗಿ ಲಿಟರಲಿ ನಾವು ಅಲ್ಲಿರುವ ಅದರ ಕಂಟೆಂಟ್ ಏನು ಅಂತ ನೋಡಿಕೊಂಡು ನನಗೆ ಇದು ಸಾತ್ವಿಕ ರಾಜಸ ತಾಮಸ ಅಂತ ಹೇಳಿಕ್ ಬರುವುದಿಲ್ಲ. ಅದರ ಅವನ ವೈಯಕ್ತಿಕ ಪ್ರಕೃತಿಗೆ ಅನುಗುಣವಾಗಿ ಅದು ಯಾವುದು ಅವನಿಗೆ ಬಾಧೆ ಆಗುತ್ತೋ ಅದನ್ನ ಬಿಟ್ಟು ಉಳಿದದ್ದನ್ನು ಅವನ ಆಹಾರವಾಗಿ ಸ್ವೀಕರಿಸಿದ್ರೆ ಅದು ಸಾತ್ವಿಕ ಆಗತ್ತೆ ಅನ್ನುವ ಒಟ್ಟು ಅದರ. ಅದಕ್ಕೆ ನೋಡಿ, ಕೃಷ್ಣ ಇಲ್ಲಿ ಯಾವುದೇ ಒಂದು ಪದಾರ್ಥದ ಹೆಸರು ಹೇಳಿ ಹೇಳಲಿಲ್ಲ, ಅದರ ಗುಣ ಹೇಳದ. ಆಯು ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರ ಸಾತ್ವಿಕ ಪ್ರಿಯಾಹ ಅಂತ. ಅಂದ್ರೆ ಇಲ್ಲಿ ಯಾವುದು ಎಲ್ಲರಿಗೂ ಎಲ್ಲವೂ ಸ್ನಿಗ್ಧ ಆಗ್ಬೇಕಾಗಿಲ್ಲ, ಎಲ್ಲವೂ ಎಲ್ಲರಿಗೂ ಸತ್ವ ಆಗ್ಬೇಕಾಗಿಲ್ಲ, ಎಲ್ಲವೂ ಎಲ್ಲರಿಗೂ ಆಯುಷ್ಯಕ್ಕೆ ಕಾರಣವಾಗಬೇಕಾಗಿಲ್ಲ. ಅವನ ಆಯುಷ್ಯಕ್ಕೆ ಹಾನಿಯಾಗುವಂತಹ ಸಾತ್ವಿಕ ಪದಾರ್ಥವೇ ಅವನಿಗದು ರಾಜಸವೋ ತಾಮಸವೋ ಆಗಿರಬಹುದು. ಅದರಿಂದಾಗಿ ಆ ಗುಣವನ್ನ ಮಾತ್ರ ಹೇಳಿದ ಹೊರತು ಕೃಷ್ಣ ಅದರ ಕಂಟೆಂಟ್ ಪದ ಅಂದ್ರೆ ಈ ನಾವಿವತ್ತು ಪದಾರ್ಥಗಳು ಇದು ಬರುತ್ತೆ ಇದು ಬರಲ್ಲ ಅಂತ ವಿಭಾಗ ಮಾಡಿದ ಶ್ಲೋಕವನ್ನೇ ಹಾಕ್ಬಿಡ್ಬೋದಿತ್ತಲ್ಲ. ಇಷ್ಟು ಸೌತೆಕಾಯಿ ಬರುತ್ತೆ, ಆಲೂಗಡ್ಡೆ ಬರುತ್ತೆ, ಕುಂಬಳಕಾಯಿ ಬರುತ್ತೆ, ಸೊ ಇನ್ನೊಂದು ಬರುತ್ತೆ, ಮತ್ತೊಂದು, ಈ ಗಲಾಟೆಗಳೇ ಇರ್ತಿರ್ಲಿಲ್ಲ. ಹೊರಗಿನಿಂದ ಯಾರ ಹತ್ರ ಚರ್ಚೆ ಮಾಡುವ ಅವಶ್ಯ ಅವಶ್ಯಕತೆ ಬರ್ತಿರ್ಲಿಲ್ಲ. ಆದ್ರೆ ಅದು ಯಾವುದೂ ಹೇಳದೆ ಕೇವಲ ಗುಣಧರ್ಮ ಹೇಳಿದ. ಕಟ್ವಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರಾಹ ರಾಜಸಸ್ಯೇಷ್ಟಾಹ, ಇದು ರಾಜಸ ಆಹಾರ ಅಂತ ಅನಿಸತ್ತೆ. ಇನ್ನು ಕೊನೆಯದು ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂಚಯತ್ ಉಚ್ಚಿಷ್ಟಮ ಉಚ್ಚಿಷ್ಟಮಪಿ ಚಾಮೇದ್ಯಂ ಭೋಜನಂ ತಾಮಸ ಪ್ರಿಯಂ. ಒಂದಂತೂ ಬಹಳ ಸಹಜವಾದದ್ದೇನು ಅಂದ್ರೆ ಯಾತಯಾಮಂ, ಒಂದು ಯಾಮ ಕಳೆದ ಮೇಲೆ, ಅದು ಯಾಮ ಕಳೆಯುವುದು ಹೇಗೆ ಅಂದ್ರೆ ಒಲೆಯಿಂದ ಕೆಳಗಿಟ್ಟ ಮೇಲೆ, ಒಲೆಯಲ್ಲೇ ಅದು ಸ್ವಲ್ಪ ಹೊತ್ತು ಉರಿತಾ ಇದ್ರೆ ಅಲ್ಲಿ ಯಾಮ ದೋಷ ಬರಲಿಲ್ಲ. ಹಳ್ಳಿಯಲ್ಲೆಲ್ಲ ಅವ್ರು ಯಾವಾಗಲೂ ಒಂದು ಕಡೆ ದಿಕ್ಕೆಲು ಅಂತ ಇರುತ್ತೆ, ಕೊನೆ ಕೊನೆ ಒಲೆ ಅಂತ. ಅದರಲ್ಲಿ ಅದನ್ನ ಉರುಹಲ ಹಾಕಿದ್ರೆ ಅದು ಅಲ್ಲಿ ಉರಿತಾನೇ ಇರುತ್ತೆ. ಅದು ನೀವು ಒಂದು ದಿವಸ ಆದ್ರೂ ಅವರಿಗೆ ಈ ಗೆಡ್ಡೆ ಗೆಣಸು ಇತ್ಯಾದಿಗಳನ್ನು ಈ ತೊಪ್ಪೆ ಕೆಳಂಗು ಅಂತ ಕೆಲವು ಪದಾರ್ಥಗಳು ಬರ್ತವೆ, ಅದು ಪಕ್ಕ ಬೇಯುವುದಿಲ್ಲ. ನೀವು ಒಂದ್ ದಿವಸ ಇಡಬೇಕಾಗುತ್ತೆ. ನೀವು ಬೇಯಿಸಿ ಆಯ್ತು ಅಂತ ಅದನ್ನು ಯಾಮ ಅಂತ ಹೇಳಿದ್ರೆ ಅವ್ರು ಅಷ್ಟು ತಿನ್ನೋದಕ್ಕೆ ಇಲ್ಲ ಅಂತ ಆಗುತ್ತೆ. ಒಲೆಯಿಂದ ಕೆಳಗೆ ಇಳಿಸಿದ ಮೇಲೆ ತಾನೇ ಕಿಣ್ವಗಳಲ್ಲಿ ಒಳಗಿನ ಆಹಾರದ ಪ್ರಕ್ರಿಯೆಯಲ್ಲಿ ಹೇಗೆ ಹೊಟ್ಟೆಯಲ್ಲಿ ಪಚನ ಕ್ರಿಯೆ ಆಗುತ್ತೋ ಹಾಗೆ ಪ್ರಕೃತಿಯಲ್ಲಿ ಅದು ಹಾಳಾಗುವುದು ಅಥವಾ ಕೊಳೆಯುವುದು ಇತ್ಯಾದಿ ಶುರುವಾಗುತ್ತೆ. ಅದು ಬಿಸಿ ಹೋದ ಮೇಲೆ, ಬಿಸಿ ಹೋಗುವ ತನಕ ದೋಷ ಇಲ್ಲ. ಹಾಗಾಗಿ ಯಾಮ ಅಂತ ಅನ್ನೋದು ನೆಲಕ್ಕೆ ಇಳಿಸಿದ ಮೇಲೆ. ಹಾಗಂತೇಳಿ ಅನ್ನವನ್ನು ದಿಡೀ ಒಂದ್ ದಿವ್ಸನೂ ಒಲೆಯಲ್ಲಿ ಇಡ್ತೇವೆ ಅಂತಲ್ಲ, ಅದು ಅದು ಇನ್ನೂ ಒಂಥರದ ಆ ಸೀಕಲಾಗುತ್ತೆ ಅಥವಾ ಮೇಲೆ ಅಕ್ಷತೆ ಕಾಳು ಉಳಿಯುತ್ತೆ. ಹಾಗಾಗಿ ಯಾವುದು ಕೆಲವು ಪದಾರ್ಥಗಳು ಬಹಳ ಕಾಲ ಬೇಯುವಂತದ್ದು ಅಂತಿರುತ್ತೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಮಾತನ್ನು ಗಮನಿಸಿದ್ದು. ರಸವೇ ಇಲ್ಲದ್ದು, ಅತ್ಯಂತ ಕೊಳೆತು ಹೋದದ್ದು. ಈಗ ಪಿಶಾಚಿಗಳಿಗೆಲ್ಲ ಕೊಳೆತ ಪದಾರ್ಥವೇ ಅವುಗಳಿಗೆ ಬಹಳ ರುಚಿಕರವಾದ ಆಹಾರ. ಶ್ರಾದ್ದದಲ್ಲಿ ಹೇಳುವಾಗ ಹೇಳ್ತಾರೆ, ಪಿಶಾಚಿಗಳಿಗೆ ಬೇಕಾದ ಅವುಗಳದ್ದೇ ಆದ ಕೊಳೆತ ಪದಾರ್ಥ ಸಿಗುವುದೂ ಕೂಡ ಈ ಶ್ರಾದ್ದದ ಒಂದು ಫಲ ಅಂತ.
ಶ್ರಾದ್ದದಲ್ಲಿ ಎಲ್ಲ ಎಲ್ಲಿದ್ರೂ ಅವ್ರಿಗೆ ಬೇಕಾದ ಆಹಾರ ಸಿಗುತ್ತೆ ಅಂತ ಹೇಳುವುದು. ಎಲ್ಲಿದ್ರು ಅಂತಂದ್ರೆ ಸ್ವರ್ಗದಲ್ಲಿದ್ದವನಿಗೆ ಸ್ವರ್ಗದ ಪುಣ್ಯ, ನರಕದಲ್ಲಿದ್ದವನಿಗೆ ಅಲ್ಲಿ ಆಹಾರ, ಮನುಷ್ಯನಾಗಿ ಹುಟ್ಟಿದ್ರೆ ತಟ್ಟೆಗನ್ನ, ಯಾವುದೋ ಹುಲಿ ಆಗಿದ್ರೆ ಅವನಿಗೆ ಪದಾರ್ಥವಾಗಿ ಯಾವುದೋ ಆಡೋ ಇನ್ಯಾವುದೋ ಒಂದು ಬೇಟೆಗೆ ಸಿಕ್ಕಿದ ಪ್ರಾಣಿ, ಒಂದು ಪಿಶಾಚಿ ಆಗಿದ್ರೆ ಅವನಿಗೆ ರಕ್ತವೋ ಮಾಂಸವೋ ಕೊಳೆತ ಪದಾರ್ಥವೋ ಆಗಿ ಅವನ ಆಹಾರ ಅಲ್ಲಿಗೆ ಪಿತೃಗಳು ಸಿಗುವಂತೆ ಮಾಡ್ತಾರೆ. ಹಾಗಾಗಿ ಆಹಾರ ಅಂದ್ರೆ ಇದೇ ಅದೇ ಅಂತ ನಾವು ಹೊರಗಿನಿಂದ ವಿಭಾಗ ಮಾಡಿ ಹೇಳಲಿಕ್ಕೆ ಬರುದಿಲ್ಲ. ಯಾರ್ಯಾರಿಗೆ ಯಾವ್ದು ಯಾವ್ದು ಯಾವಾಗ ಯಾವಾಗ ಏನೇನು ಆಹಾರ ಆಗುತ್ತೋ ಅದನ್ನ ಆವಾಗ ಆವಾಗ ಅಲ್ಲಲ್ಲಿಗೆ ಭಗವಂತ ಹಾಗೇ ಕೊಡಿಸ್ತಾನೆ. ಆದ್ರಿಂದ ಅದು ಆಹಾರದ ವ್ಯವಸ್ಥೆ. ಕಷ್ಟ ನಮಗೆ ನಮ್ಮ ಆಹಾರದ ವ್ಯವಸ್ಥೆನೇ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಇಡೀ ಜಗತ್ತಿನಲ್ಲಿ ಇಷ್ಟು ಪ್ರಾಣಿ ಪಕ್ಷಿ ಜೀವ ಜೀವರಾಶಿಗಳ ನಿರಂತರ ಆಹಾರದ ಪ್ರಕ್ರಿಯೆಯನ್ನು ಭಗವಂತ ಹೊಟ್ಟಿಸಿದವನಿಗೆ ಹೊಟ್ಟೆಗೆ ಹಿಟ್ಟು ಹಾಕುವುದು ಅಂತ ಅನ್ನುವ ಕಟ್ಟೆ ಕಟ್ಟುಕಟ್ಟಳೆಯನ್ನ ನಿರಂತರ ಬಿಟ್ಟು ಕೊಡದೆ ಪಾಲಿಸ್ತಾನಲ್ವ, ಅವನ ಕಾರುಣ್ಯಕ್ಕೆ ಬರೀ ಒಂದು ಆಹಾರದ ದೃಶ್ಯ ಸಾಕು, ಅವನೆಂಥ ಕರುಣಾಶಾಲಿ ಅಂತ ಹೇಳಲಿಕ್ಕೆ. ಹೀಗೆ ಆಹಾರದ ವಿಭಾಗವನ್ನ ಹೇಳಿದ್ರು. ಅದಾದ್ಮೇಲೆ ಆ ಕಾರ್ಯವನ್ನ ಮಾಡುವಾಗ ಯಜ್ಞ ಅಂತ ಬಂದ್ರೆ ಅದರಲ್ಲಿ ಮೂರು ರೀತಿಯಾದ ಯಜ್ಞವನ್ನ ಹೇಳಿದ್ರು. ಶಾಸ್ತ್ರದ ನಿಯಮಕ್ಕೆ ಅನುಗುಣವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇದು ಮಾಡಬೇಕಾದದ್ದು, ಅಯ್ಯೋ ಮಾಡಬೇಕಲ್ಲ ಅಲ್ಲ, ಯಷ್ಟವ್ಯಮೇವೇತಿ ಮನಃ, ಇದು ಮಾಡಲೇಬೇಕಾದ, ಇದು ನನಗೆ ಜವಾಬ್ದಾರಿ ಎನ್ನುವ ದೃಷ್ಟಿಯಿಂದ ಮಾಡಿದಾಗ ಅದು ಸಾತ್ವಿಕ ಆಗುತ್ತೆ. ಆದರೆ ಫಲ ಪ್ರಯೋಜನವನ್ನು ನಿರೀಕ್ಷಿಸಿ ಎದುರುಗಡೆ ಇದ್ದವರಲ್ಲಿ ತನಗೆ ನಿಜವಾಗಿ ಮನಸ್ಸಿಲ್ಲದೆ ಇದ್ರೂ ಕೂಡ ತಾನು ತುಂಬಾ ಶ್ರದ್ಧಾವಂತ ಅನ್ನುವ ಡಂಭವನ್ನು ತೋರಿಸಿ, ಡಂಭಾರ್ಥಮಪಿ ಚೈವಯತ್, ಆ ನಂತರ ಯಾಗವನ್ನ ನಡೆಸ್ತಾನೆ ಅಂತಂದಾಗ ಅದು ರಾಜಸ ಯಜ್ಞ ಆಗುತ್ತೆ. ಶಾಸ್ತ್ರದ ಹಿನ್ನೆಲೆಯೂ ಇಲ್ಲ. ಕುಂಡ ಹಾಕುದು ಅದು ಯಾವ ಆಕಾರದಲ್ಲಿ ಬೇಕಾದ್ರೂ ಇರಲಿ, ಕುಂಡ ಇದ್ರೆ ಸರಿ, ಇಲ್ಲ ಅಂದ್ರೆ ಯಾವುದೋ ಬೋಗುಣಿ ಇರುತ್ತಲ್ಲ ಅದರಲ್ಲಿ ಎಲ್ಲ ಹೊತ್ತಿಸಿ ಹಾಕಿ ಸುಟ್ಟು ಹೋದ್ರೆ ಸರಿ. ಏನಾದ್ರೂ ಅದಕ್ಕೆ ನ್ಯಾಯ ಅನ್ಯಾಯ ವ್ಯವಸ್ಥೆ ಯಾವುದೂ ಇಲ್ಲದೆ, ಶಾಸ್ತ್ರದ ವ್ಯವಸ್ಥೆಯೂ ಇಲ್ಲ, ಅನ್ನದಾನ ಇಲ್ಲ, ಅಸೃಷ್ಟಾನ್ನಂ, ಇದು ತುಂಬಾ ದೊಡ್ಡ ದೋಷ. ಯಜ್ಞ ಅಂತಂದ ಮೇಲೆ ಅದಕ್ಕೆ ಒಂದು ಹೊಟ್ಟೆಗಾದ್ರೂ ಕೂಡ, ಯಾಕೆಂದ್ರೆ ಅಗ್ನಿಯಲ್ಲಿ ಕೊಟ್ಟಷ್ಟೇ ಪ್ರಮಾಣದಲ್ಲಿ ಒಂದು ಋತ್ವಿಜರಿಗೋ ಅಥವಾ ಹಸಿದವರಿಗೋ ಅನ್ನವನ್ನಿಕ್ಕುವುದು ಕೂಡ ಯಜ್ಞದ ಒಂದು ಭಾಗ. ಹಾಗಾಗಿ ಅಸೃಷ್ಟಾನ್ನಂ. ಇನ್ನು ಮಂತ್ರಗಳಲ್ಲಿ ಆ ಲೋಪ ಅಥವಾ ತಪ್ಪುಗಳು. ಇನ್ನು ಮುಖ್ಯವಾಗಿ ಯಜ್ಞದ ಭಾಗವಾಗಿ ದಕ್ಷಿಣ. ಅನ್ನವೂ ಒಂದು ಯಜ್ಞ, ಅಂದ್ರೆ ಆಹಾರಕ್ಕಾಗಿ ಊಟಕ್ಕೆ ಕೂಡಿಸಿದಾಗಲೂ ಕೂಡ ಅಲ್ಲೂ ದಕ್ಷಿಣೆ ಅಂತ ಅನ್ನೋದು ಈ ಕಾರಣಕ್ಕೇನೆ, ಅದು ಒಂದು ಯಜ್ಞವಾಗಿ ಅಲ್ಲಿ ಲಕ್ಷ್ಮಿಯನ್ನು ಜೋಡಿಸುವುದು ಅಂತ ಅರ್ಥ ಯಜ್ಞದ ಭಾಗವಾಗಿ. ಹಾಗಾಗಿ ಅದಕ್ಷಿಣಂ ಮತ್ತು ಶ್ರದ್ಧೆಯಿಂದ ವಿಹೀನನಾದ ಯಜ್ಞ ಅಂತ ಅನ್ನೋದು ಅದು ತಾಮಸ ಅಂತ ಅನಿಸಿಕೊಳ್ಳುತ್ತೆ. ಇನ್ನು ತಪಸ್ಸು ಮೂರು ತರ ಮತ್ತೆ ಹೇಳ್ತಾನೆ. ವಸ್ತುತಃ ತಪಸ್ಸು ಅಂತನ್ನುವುದು ಒಳ್ಳೆಯದನ್ನೇ ಮೂರು ರೀತಿ ಇಲ್ಲಿ ಬಿಡಿಸಿ ಹೇಳ್ತಾನೆ. ಮೊದಲು ನಮಗೆ ಮೂರು ಅಂದ ತಕ್ಷಣ ಇದು ಸಾತ್ವಿಕ ರಾಜ ತಾಮಸ ಅಂತ ತಪಸ್ಸಿನ ಬಗ್ಗೆ ಹೇಳ್ತಿಲ್ಲ, ಅದನ್ನ ಆಮೇಲೆ ಹೇಳ್ತಾನೆ. ಮೊದಲು ತಪಸ್ಸು ಅನ್ನೋದು ಮೂರು ತರ: ಮಾನಸಿಕವಾದ ತಪಸ್ಸು, ವಾಚಿಕವಾದ ತಪಸ್ಸು, ಕಾಯಿಕವಾದ ತಪ್ ತಪಸ್ಸು. ಮಾನಸಿಕವಾದ ತಪಸ್ಸಿನಲ್ಲಿ ಆಲೋಚನೆಗಳಲ್ಲಿರುವಂಥದ್ದು ಏನೆಲ್ಲ?
ಮನಃಪ್ರಸಾದ, ಪ್ರಸನ್ನವಾದ ಸ್ಥಿತಿಯಲ್ಲಿ ಯಾವಾಗಲೂ ಮನಸ್ಸನ್ನು ಕಾಯ್ದುಕೊಳ್ಳುವುದು. ಸೌಮ್ಯತ್ವ, ಸಮಾಧಾನದಿಂದ ಪ್ರತಿಯೊಂದನ್ನು ವರ್ತಿಸುವುದು. ಮನನ ಮಾಡಿ ಎಲ್ಲ ವಿಷಯಗಳನ್ನು ಆಲೋಚನೆ ಮಾಡ್ತಾ ಅದರ ಕಾರ್ಯದಲ್ಲಿ ಅದು ಹೇಗೆ ನಡೆಯುತ್ತೆ ಅಂತ ಯೋಚಿಸುವುದು. ಇಂದ್ರಿಯಗಳ ನಿಗ್ರಹ, ಆತ್ಮದ ಶುದ್ಧಿ, ಆತ್ಮ ಭಾವ ಸಂಶುದ್ಧಿ ಇತ್ಯೇತತ್ ತಪಃ ಮಾನಸ. ವಾಕ್ಯ ಆದಾಗ ಇನ್ನೊಬ್ಬನನ್ನು ಉದ್ವೇಗಕ್ಕೂ ಒಳಪಡಿಸದೆ ತಾನೂ ಉದ್ವೇಗಕ್ಕೊಳಗಾಗದೆ ಮಾತಾಡುವುದು, ಅನುದ್ವೇಗಕರಂ ವಾಕ್ಯಂ. ಆಮೇಲೆ ಸತ್ಯಂ, ಆದರೆ ಅದು ಪ್ರಿಯಹಿತಂ. ಸತ್ಯ ಆದದ್ದು ಪ್ರಿಯಹಿತ ಆಗುದಿಲ್ಲ, ಪ್ರಿಯಹಿತ ಆದದ್ದು ಸತ್ಯ ಆಗಿರಲ್ಲ. ಇದೆರಡನ್ನು ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ. ಇದರ ನಡುವೆ ಬದುಕುವಂಥದ್ದನ್ನೇ ವಾ ಮಾತಿನ ತಪಸ್ಸು ಅಂತ ಹೇಳುದು. ಇನ್ನು ಮುಖ್ಯವಾಗಿ ಮಾತಿನ ತಪಸ್ಸು ಅಂತ ಬರುವುದು ಸ್ವಾಧ್ಯಾಯ. ನನಗೆ ನಾನು ಮಾತಾಡಿಕೊಳ್ಳುವುದು, ಅಂದ್ರೆ ಅಧ್ಯಯನ ಮಾಡುವ ದೃಷ್ಟಿಯಿಂದ ನನಗೆ ನಾನು ಹೇಳಿಕೊಳ್ಳುವುದು. ನಾನು ಅದನ್ನು ಹೇಳಿಕೊಳ್ಳದೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಹೋಗ್ತೇನೆ ಅಂದ್ರೆ ನಾನು ಆ ತಪಸ್ಸು ಮಾಡದೆ ಮುಂದೆ ಬರ್ತಾ ಇದ್ದೇನೆ ಅಂತ ಅರ್ಥ. ಹಾಗಾಗಿ ಸ್ವಾಧ್ಯಾಯ ಅಭ್ಯಸನ, ತನಗೆ ತಾನು ಹೇಳಿಕೊಳ್ಳುವುದು ಮತ್ತೆ ಅದನ್ನು ಮತ್ತೆ ಮತ್ತೆ ಮರುಕಳಿಸಿ ಅಭ್ಯಾಸ ಮಾಡುವುದು. ಇನ್ನು ದೇವತೆಗಳಿಗೆ, ಗುರುಗಳಿಗೆ, ಹಿರಿಯರಿಗೆ, ತಿಳಿದವರಿಗೆ ಸಿಕ್ಕಿದಾಗಲೆಲ್ಲ ನಮಸ್ಕರಿಸಿ ಶ್ರದ್ಧೆಯಿಂದ ಅವರನ್ನು ಗೌರವಿಸುವುದು, ದೈಹಿಕವಾದ ಬ್ರಹ್ಮಚರ್ಯವನ್ನು ಪಾಲಿಸುವುದು, ಇನ್ನೊಬ್ಬನಿಗೆ ಶಾರೀರಿಕವಾಗಿ ಹಾನಿ ಮಾಡದೇ ಇರುವುದು ಶಾರೀರಿಕ ತಪಸ್ಸು ಅಂತ ಅನಿಸಿಕೊಳ್ಳುತ್ತೆ. ಹೀಗೆ ತಪಸ್ಸುಗಳಲ್ಲಿ ಸಾತ್ವಿಕವಾದ ತಪಸ್ಸು, ರಾಜಸವಾದ ತಪಸ್ಸು, ತಾಮಸವಾದ ತಪಸ್ಸು ಅಂತ ಹೇಳಿ ದಾನದಲ್ಲಿ ಮತ್ತೆ ಮೂರು ತರ. ನಮಗೆ ಸಾಮಾನ್ಯ ಕೈಗೆತ್ತಿ ಕೊಟ್ಟೆವು ಅಂದ್ರೆ ದಾನ ಆಯಿತು ಅಂತ. ಅವ್ರು ಹೇಳ್ತಾರೆ ದಾನ ಅಷ್ಟು ಸುಲಭದಲ್ಲಿ, ಅವ್ರು ನಮ್ಮನ್ನ ಮನೆ ಕರೆದಿದ್ರು, ನಾವು ಅವ್ರು ನಾಳೆ ಮನೆ ಕರಿಬೇಕು, ಇದು ದಾನ ಅಲ್ಲ, ಇದು ವ್ಯವಹಾರ. ಅವ್ರು ನಮಗೆ ಕಾರ್ಯಕ್ರಮಕ್ಕೆ ಹೇಳ್ತಾರೆ, ನಾವು ಅವ್ರಿಗೆ ಕಾರ್ಯಕ್ರಮಕ್ಕೆ ಹೇಳಬೇಕು, ಇದು ವ್ಯವಹಾರ. ದಾನ ಅಂತಂದ್ಮೇಲೆ ಅವನ ಮುಖ ಪರಿಚಯ ಇಲ್ಲದೆ ನಾಳೆ ಅವನಿಂದ ನಮಗೆ ಯಾವ ಫಲವೂ ಸಿಗುವುದಿಲ್ಲ ಅಂತ ಯೋಚನೆ ಮಾಡಿ ಅವನಿಗೆ ಕೊಡಬೇಕು. ಕೊಟ್ಟ ಮೇಲೆ ಅಯ್ಯೋ ಕೊಡಬಾರ್ದಿತ್ತು, ಇವತ್ತು ನನ್ನ ಕೈಯಲ್ಲಿ ಇದ್ದಿದ್ರೆ ಅದು ಚೆನ್ನಾಗಿರ್ತಿತ್ತು ಅಂತ ಕೊಟ್ಟ ಮೇಲೂ ತಲೆ ಕೆಡಿಸಿಕೊಂಡ ಅಂದ್ರೆ ಮತ್ತೆ ಆ ದಾನದ ಫಲ ಹೋಯಿತು. ಆಚಾರ್ಯರ ಜೀವನ ಚರಿತ್ರೆಯನ್ನು ಹೇಳುವಾಗ ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತ್, ಇದ ಬಹಳ ಕಾಲಕ್ಕೆ ಸರಿಯಾಗಿ ಕೊಡಬೇಕು, ಯಾರಿಗೆ ಅಗತ್ಯ ಇದೆಯೋ ಅವನಿಗೆ ಕೊಡಬೇಕು, ಅಗತ್ಯ ಇದ್ದಾಗ ಕೊಡಬೇಕು. ಈಗ ಚಳಿಗಾಲದಲ್ಲಿ ಚೆನ್ನಾಗಿ ಹೊದೆಯುವಂಥದ್ದು ಕೊಡಬೇಕು, ಬೇಸಿಗೆಯಲ್ಲಿ ತಂದು ಕೊಟ್ಟರೆ ವ್ಯರ್ಥ. ಚೆನ್ನೈನಲ್ಲಿ ಹೋಗಿ ಪಾಪ ಯಾರು ಅವನ ಮೈಯಲ್ಲಿ ಇದ್ದಿದ್ದೆಲ್ಲ ಬಿಚ್ಚಿ ಮಲ್ಕೊಂಡಿರ್ತಾನೆ, ಅವನಿಗೊಂದು ಕಂಬಳಿ ಹಾಸಿ, ಏ ರಸ್ತೆಯಲ್ಲಿ ನೀನು ಹೀಗೆಲ್ಲ ಮಲಗಬಾರ್ದು, ನಿಂಗೊಂದು ಕಂಬಳಿ ಕೊಡ್ತೇನೆ ಅಂದ್ಕೊಂಡು ಬೈತಾನ ಅವನು. ನಾನು ಇಲ್ಲಿ ಒದ್ದಾಡ್ತಾ ಇದ್ದೆ, ನೀನು ನೋಡಿದ್ರೆ ಹೀಗೆ ಕೊಡ್ತೀಯ ಅಂತ. ನಾವು ಇಲ್ಲಿಂದ ಹೋಗುವಾಗ ಚೆನ್ನೈಯಿಂದ ಸೆಕೆ ಆಗುತ್ತೆ ಒಂದು ಫ್ಯಾನ್ ತಗೊಂಡು ಹೋದ್ವಿ, ಬದ್ರಿಯಲ್ಲಿ ಲಗೇಜ್ ಜಾಸ್ತಿ ಆಯಿತು. ಅಲ್ಲೊಬ್ಬ ಯಾರು ಸಾಧು ಕೂತಿರ್ತಾನೆ, ನಿಂಗೊಂದು ನಾನು ಫ್ಯಾನ್ ಕೊಡ್ತೇನೆ, ಇದನ್ನು ತಗೋ. ಅದೇಶ ಆಯಿತು. ಅದೇಶ ಕಾಲೇ ಪಾತ್ರೇಚ, ಕೆಲವೊಮ್ಮೆ ಯೋಗ್ಯ ಆಗಿರುವುದಿಲ್ಲ, ಅದು ಅವನಿಗೆ ಬೇಕಿರುವುದಿಲ್ಲ. ಅಯೋಗ್ಯನಾದವನಿಗೆ ಆ ಪದಾರ್ಥವನ್ನು ಕೊಟ್ಟರೆ ಅವನು ಅದನ್ನು ದುರುಪಯೋಗ ಮಾಡಿಕೊಂಡ ಅಂದ್ರೆ ಕೊಟ್ಟವನೇ ಆ ನರಕಕ್ಕೆ ಪಾತವನ್ನು ಅನುಭವಿಸಬೇಕಾಗುತ್ತೆ, ನರಕದಲ್ಲಿ ಬೀಳಬೇಕಾಗುತ್ತೆ. ಹೀಗೆ ದಾನ ಅನ್ನೋದ್ರಲ್ಲಿ ತುಂಬಾ ಎಚ್ಚರದಲ್ಲಿರಬೇಕು. ಪ್ರತಿಫಲಾಪೇಕ್ಷೆ ಇಲ್ಲದೆ, ಕೊಟ್ಟ ಮೇಲೆ ವ್ಯಕ್ತಿಯ ನೆನಪಿಲ್ಲದೆ, ಕೊಟ್ಟದ್ದ ಕೊಟ್ಟಾದ ನಂತರವೂ ಅದನ್ನು ನೆನಪಿಸಿಕೊಳ್ಳದೆ ಮರೆತೇ ಬಿಟ್ರೆ ಅದು ದಾನ.
ಅದಕ್ಕೆ ನೋಡಿ ಸಂಪ್ರದಾನ ಅಂತ ಶಬ್ದ, ಅದಕ್ಕೆ ಚತುರ್ಥಿ ಸಂಪ್ರದಾನೇ ಅಂತ ನಾವು ಶಬ್ದ ಓದ್ತೇವೆ. ಹಾಗಂದ್ರೆ ಏನು ಅಂತ ಯೋಚನೆ ಮಾಡುವುದಿಲ್ಲ. ದಾನ, ಪ್ರದಾನ, ಸಂಪ್ರದಾನ, ಈ ಸಂಪ್ರ ಅನ್ನುವ ಎರಡು ಉಪಸರ್ಗದ ಹಿನ್ನೆಲೆ ಗಮನಿಸಿದ್ರೆ ಗೊತ್ತಾಗುತ್ತೆ. ಆ ಹಾಗಿದ್ರೆ ಮಾತ್ರ ದಾನ. ನೋಡಿ, ನಿಮಗೆ ನಾನು ಪೆನ್ನು ಕೊಡುವಾಗ ಚತುರ್ಥಿ, ನಮ್ಮ ಗುರುಗಳು ತಮಾಷೆ ಮಾಡ್ತಿದ್ರು ರಾಮಿಟ್ಲಾಚಾರ್ಯರು ಅಂತ, ಏನಾದ್ರೂ ಪೆನ್ ಕೊಟ್ಟರೆ ಚತುರ್ಥಿ ಹೇಳಿದ್ಯೋ ಷಷ್ಠಿ ಹೇಳಿದ್ಯೋ ಅಂತ. ಷಷ್ಠಿ ಹೇಳಿದ್ರೆ ವಾಪಸ್ ತಗೊಳ್ಬೋದು, ಅಂದ್ರೆ ವಾಪಸ್ ತಗೊಳ್ಳಿಕ್ಕೆ ಅರ್ಹತೆ ಇದೆ, ಜಸ್ಟ್ ನಿನಗೆ ಸಹಾಯಕ್ಕೆ ಅಂತ ಕೊಟ್ಟದ್ದು. ಚತುರ್ಥಿ ಹೇಳಿದ್ರೆ ಮತ್ತೆ ವಾಪಸ್ ಕೇಳಲಿಕ್ಕಿಲ್ಲ, ಅದು ಅವನಿಗೇನೆ, ಅದಕ್ಕೋಸ್ಕರ ಅಂತ, ಅದಕ್ಕೋಸ್ಕರನೇ ಕೊಡುವುದು ಅಂತ. ಹಾಗೆ ಕೊಡುವುದು ಅಂತ ಅದಕ್ಕೋಸ್ಕರ ಅಂತಂದ್ಮೇಲೆ ನಾವು ಅದರ ನೆನಪು ಮಾಡ್ಕೊಳ್ಬಾರ್ದು ಕೊಟ್ಟ ವಸ್ತುವಿನ ಬಗ್ಗೆ. ಕೊಡುವಾಗಲೂ ಅದರ ಬಗ್ಗೆ ಬೇಕಾದ್ರೆ ಕೊಡುವ ಮುಂಚೆ ಎರಡು ಸರ್ತಿ ಪ್ರಶ್ನೆ ಮಾಡೋಣ, ಅವನಿಗೆ ಉಪಯೋಗ ಆಗುತ್ತೋ ಇಲ್ವೋ, ಅವನು ಅದನ್ನು ಬಳಸ್ಕೊಳ್ತಾನೋ ಇಲ್ವೋ, ಅವನಿಗದು ಅನಾನುಕೂಲ ಆಗಿ ಆಗುತ್ತೋ ಏನೋ ವಿಚಾರಿಸೋಣ. ಆದರೆ ಕೈ ಎತ್ತಿ ಕೊಟ್ಟ ಮೇಲೆ ಮತ್ತೆ ಅದರ ಬಗ್ಗೆ ಚಿಂತಿಸ್ಲಿಕ್ಕಿಲ್ಲ ಅನ್ನುವ ಈ ರೀತಿ ದಾನ ಅನ್ನುವುದು ಮತ್ತೆ ಮೂರು ಭಾಗ ಆಗುತ್ತೆ. ಏನೇ ಕರ್ಮ ಮಾಡುವಾಗಲೂ ತಸ್ಮಾತ್ ಓಮಿತ್ಯುದಾಹೃತ್ಯ, ಎಲ್ಲವನ್ನು ಕೂಡ ಭಗವಂತನ ಕ್ರಿಯೆ ಮಾಡುವಾಗ ಯಜ್ಞ, ದಾನ, ತಪಸ್ಸು, ಇದೇ ಮೂರು ಪ್ರಧಾನವಾದದ್ದು. ತಸ್ಮಾದೇತ ತ್ರಯಂ ತ್ಯಜೇತ್ ಅಂತ ಮೂರು ಹೇಳಿದ್ದ, ಕಾಮಕ್ರೋಧ ಲೋಭ, ಇದು ಮೂರನ್ನು ಬಿಡಬಾರದು ಅಂತ ಹೇಳ್ತಾನೆ. ಯಜ್ಞದಾನ ತಪಸ್ಸು ಅನ್ನೋದು ಯಾವ ಕಾಲಕ್ಕೂ ಮನುಷ್ಯ ಮಾತ್ರನಾದವನು ಮಾಡಬೇಕಾದ ಕ್ರಿಯೆ, ಇದನ್ನು ಯಾವ ಕಾರಣಕ್ಕೂ ಬಿಡಬಾರದು ಅಂತ. ಯಜ್ಞ ಅಂತಂದ್ರೆ ನಮ್ಮ ಋಷಿ ಯಜ್ಞ, ದೇವಯಜ್ಞ, ಪಿತೃಯಜ್ಞ ಇದೆಲ್ಲವೂ ಸೇರಿ ಪಂಚಯಜ್ಞಗಳೂ ಆಯಿತು. ಇನ್ನು ತಪಸ್ಸು ಅಂತಂದ್ರೆ ದಂಡನೆಯೂ ಆಯಿತು, ಒಳ್ಳೆಯ ಆಲೋಚನೆಯೂ ಆಯಿತು. ದಾನ ಅಂತಂದ್ರೆ ಸಂಪತ್ತಿನಲ್ಲಿ ಇದ್ದದ್ರಲ್ಲೂ ಒಂದು ಭಾಗ. ಅಯ್ಯೋ ಅವರೆಲ್ಲ ಕೋಟಿಗಟ್ಟಲೆ ದಾನ ಮಾಡ್ತಾರೆ, ದಾನ ಮಾಡ್ಲಿಕ್ಕೆ ಕೋಟಿಗಟ್ಟಲೆ ಬೇಕಾಗೇ ಇಲ್ಲ. ನಮ್ಮ ಹತ್ರ ಏನಿದೆ ಅದ್ರಲ್ಲಿ ಒಂದು ಪಾಲು ಭಾಗವಾಗಿ ಅನ ನಮ್ಗೆ ಅಗತ್ಯಕ್ಕಿಂತ ಹೆಚ್ಚು ಒಂದು ಸ್ವಲ್ಪ ಆದ್ರೂ ಇದ್ದೇ ಇರುತ್ತೆ. ಇಲ್ಲದಾಗ ಅವನಿಗೂ ಗೊತ್ತಿದೆ, ಇಲ್ಲ ತನಗೆಂದೊಬ್ಬ ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸುಕೊಂಬ ಕಳ್ಳದೊರೆಗೆ ಅಂತ. ನಮ್ಮ ಹತ್ರ ಇದ್ದೂ ಕೂಡ ಇಲ್ಲ ಇಲ್ಲ ಅಂತ ನಾವು ಮನೆಯಲ್ಲಿ ಪದಾರ್ಥ ಇರುತ್ತೆ, ನೈವೇದ್ಯಕ್ಕೆ ವ್ಯವಸ್ಥೆ ಇರುತ್ತೆ, ಹೂವಿಗೆ ವ್ಯವಸ್ಥೆ ಇರುತ್ತೆ, ತುಳಸಿ ವ್ಯವಸ್ಥೆ ಇರುತ್ತೆ, ಆಭರಣವೂ ಇರುತ್ತೆ, ಎಲ್ಲವೂ ಇರುತ್ತೆ. ಆದ್ರೂ ದೇವರಿಗೆ ಸಮರ್ಪಯಾಮಿ ಸಮರ್ಪಯಾಮಿ ಅಂತ ಬರೀ ನೀರೇ ಕುಡಿಸ್ತಾ ಇರ್ತೇನೆ. ಉದಾಸೀನ, ಎದ್ದೋಗಿ ಯಾರು ತರ್ತಾರೆ ಅಂತ ದೇವರು ಯೋಚನೆ ಮಾಡ್ತಿರ್ತಾನೆ. ಆಯ್ತಾಯ್ತು, ನೀರು ಕುಡಿತೇನೆ ಕುಡಿತೇನೆ ಕುಡಿತೇನೆ, ಆಮೇಲೆ ಕುಡಿಸ್ತೇನೆ ಕುಡಿಸ್ತೇನೆ ಕುಡಿಸ್ತೇನೆ, ನಿಂಗೂ ನೀರೇ ಕುಡಿಸ್ತೇನೆ ಅಂತ. ಹಾಗಾಗಿ ನಾವು ಔದಾಸೀನ್ಯ ಬಿಟ್ಟು ಇದ್ದ ವಸ್ತುಗಳಲ್ಲಿ ಮೋಸ ಮಾಡದೆ ಅಷ್ಟನ್ನೂ ಭಗವಂತನಿಗೆ ಒಪ್ಪಿಸಿದ ಅಂತಂದ್ರೆ ಅಷ್ಟನ್ನೇ ಭಗವಂತ ಅನಂತವಾಗಿ ಸ್ವೀಕರಿಸ್ತಾನೆ ಅಂತ ಅನ್ನೋದು ಆಚಾರ್ಯರು ಆ ತಂತ್ರಸಾರ ಸಂಗ್ರಹದಲ್ಲಿ ಹೇಳುವಾಗ, ಒಬ್ಬನಿಗೆ ನಾವು ಅವನು ಕರ್ಮಾಂಗ ಮಾಡಿದ್ದಕ್ಕೆ ಒಂದಿಷ್ಟು ಕೊಡಬೇಕು ಅಂತಿದೆ. ಅಕಸ್ಮಾತ್ ಅವನು ಪಾಪರ್, ಕೈಯಲ್ಲಿ ಏನು ಇಲ್ಲ, ಆಗ ಅವನು ಕೈ ಎತ್ತಿ ನಮಸ್ಕಾರ ಮಾಡಿ ಪ್ರಾಮಾಣಿಕವಾಗಿ ನನ್ನ ಹತ್ರ ಏನು ಇಲ್ಲ, ಅದಕ್ಕಾಗಿ ನಾನು ನಿನಗೇನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಕ್ಷಮೆ ಇದೆ. ನಾವು ಅನ್ಕೊಳ್ಳೋದೇನು ಅಂದ್ರೆ, ಈಗ ನಮ್ಮ ಅಂದ್ರೆ ಇವತ್ತಿನ ಹೊರಗಿನ ವ್ಯವಸ್ಥೆ ಆಗಿದೆ, ಯಾವುದನ್ನು ಸರಿ ತಪ್ಪು ಅಂತ ಹೇಳುದಲ್ಲ, ಆದ್ರೆ ಲೆಕ್ಕಾಚಾರ ದೇವರ ಲೆಕ್ಕಾಚಾರ ಮಾತ್ರ ಹೇಳ್ತೇನೆ ನಾನು, ನಮ್ಮ ಲೆಕ್ಕಾಚಾರ ಮಾತಾಡ್ತಾ ಇಲ್ಲ. ಈಗ ಒಬ್ಬನ ಹತ್ರ ಒಂದು ಕೋಟಿ ರೂಪಾಯಿ ಇದೆ, ಅವನು ಹತ್ತು ಲಕ್ಷ ದಾನ ಮಾಡಿದ. ಒಬ್ಬನ ಹತ್ರ ಹತ್ತು ಲಕ್ಷ ಇದೆ, ಅವನು ಒಂದು ಲಕ್ಷ ದಾನ ಮಾಡಿದ. ಒಬ್ಬನ ಹತ್ರ ಒಂದು ಲಕ್ಷ ಇದೆ, ಅವನು ಹತ್ತು ಸಾವಿರ ದಾನ ಮಾಡಿದ. ಒಬ್ಬನ ಹತ್ರ ಹತ್ತು ಸಾವಿರ ಇದೆ, ಅವನು ಸಾವಿರ ರೂಪಾಯಿ ದಾನ ಮಾಡಿದ. ಒಬ್ಬನ ಹತ್ರ ಸಾವಿರ ರೂಪಾಯಿ ಇದೆ, ಅವನು ನೂರು ರೂಪಾಯಿ ದಾನ ಮಾಡಿದ. ಒಬ್ಬನ ಹತ್ರ ನೂರು ರೂಪಾಯಿ ಇದೆ, ಅವನು ಹತ್ತು ರೂಪಾಯಿ ದಾನ ಮಾಡಿದ. ಒಬ್ಬನ ಹತ್ರ ಹತ್ತು ರೂಪಾಯಿ ಇದೆ, ಅವನ ಹತ್ರ ಅವನು ಒಂದು ರೂಪಾಯಿ ದಾನ ಮಾಡಿದ. ನಾವು ಬೋರ್ಡಲ್ಲಿ ಯಾರ್ದು ಹಾಕಿಸ್ತೇವೆ?
ಹತ್ತು ಲಕ್ಷ ಕೊಟ್ಟವನದ್ದು, ಒಂದು ಲಕ್ಷ ಕೊಟ್ಟವನದ್ದು, ತಪ್ಪಿದ್ರೆ ಹತ್ತು ಸಾವಿರ ಕೊಟ್ಟವನದ್ದು. ಆ ನಂತರದವರೆಲ್ಲ ಚಿಚಿ ಅದೆಲ್ಲ ಬೋರ್ಡ್ ಬೇಕಿದ್ರೆ ಅಲ್ಲಿ ತೀರ್ಥ ಊಟಕ್ಕಿದ್ರೆ ಹೋಗಿ ಬನ್ನಿ ಅಂತ. ದೇವರ ಲೆಕ್ಕಾಚಾರದಲ್ಲಿ ಇಷ್ಟೂ ಜನಕ್ಕೂ ಸಮಾನ ಫಲ. ನಾನು ಅದಕ್ಕೆ ಹೇಳಿದ್ದು, ಇರುವುದೇ ಅವನ ಹತ್ರ ಸಾವಿರ ರೂಪಾಯಿ ಒಂದು ನೂರು ರೂಪಾಯಿ ಕೊಟ್ಟರೆ ಇರುವ ಹತ್ತು ಕೋಟಿ ಅಥವಾ ಒಂದು ಕೋಟಿಯಲ್ಲಿ ಹತ್ತು ಲಕ್ಷ ಕೊಟ್ಟವನಿಗೆ ಸಮಾನ ಫಲ, ವ್ಯತ್ಯಾಸವೇ ಇಲ್ಲ. ಇನ್ನು ಬರೀ ನಾವು ಅಮೌಂಟ್ ಲೆಕ್ಕ ಹಾಕ್ಲಿಕ್ಕಾಗಲ್ಲ, ದೇವರು ಇನ್ನೂ ನೋಡ್ತಾನೆ ಕೆಲವೆಲ್ಲ. ಹಿಂದೆ ಬಂತಲ್ಲ ದಾನ ಅಂದ್ರೆ ಏನು ಅಂತ. ನನ್ನದಲ್ಲ ಅಂತ ಭಾವದಿಂದ ಅವನು ಪೂರ್ಣ ಕೊಟ್ರೆ ಒಂದು ರೂಪಾಯಿ ಕೊಟ್ಟು ಅವನು ಗ್ರೇಟ್ ಆಗುತ್ತೆ. ಹತ್ತು ಕೋಟಿ ಕೊಟ್ಟು ಹತ್ತು ಕೋಟಿ ಕೊಟ್ಟು ಬೋರ್ಡ್ ಹಾಕ್ಲಿಲ್ವಾ ಅಂತ ಬೈದ್ರೆ ಅವನ ಫಲ ಹೋಯ್ತು. ಒಂದು ರೂಪಾಯಿ ಕೊಟ್ಟವನೇ ಸ್ವರ್ಗದಲ್ಲಿ ಲೆಕ್ಕ ಹಾಕ್ತಾ ಇರ್ತಾನೆ, ಆರಾಮ ಕೂತಿರ್ತಾನೆ. ನೀವು ನಾವು ಲೆಕ್ಕ ಕಾಲ್ಗಳಿಗೆ ಓಡಾಡ್ತಾ ಕೆಲಸ ಮಾಡ್ತಾ ಕೂತಿರ್ಬೇಕು. ನಮ್ಮ ಲೆಕ್ಕಾಚಾರವೇ ಬೇರೆ, ದೇವರ ಲೆಕ್ಕಾಚಾರವೇ ಬೇರೆ. ಹಾಗೆ ಅವನಿಗಾಗಿ ಮಾಡುವ ಕರ್ಮ, ಅವನಿಗೋಸ್ಕರ ಮಾಡುವ ಕರ್ಮ ಅನ್ನೋದು ಪೂರ್ಣವಾದ ಫಲ ಕೊಡ್ತದೆ. ಯಜ್ಞವಾಗಲಿ, ದಾನವಾಗಲಿ, ತಪಸ್ಸಾಗಲಿ, ಅವನನ್ನೇ ನೆನೆದು ಮಾಡುವ ಕರ್ಮ ಆಗಬೇಕು ಅಂತ ಹೀಗೆ ಹೇಳಿ, ಯಜ್ಞೇ ತಪಸಿ ದಾನೇ ಚ ಸ್ಥಿತಿ ಸದಿತಿ ಚೋಚ್ಯತೆ. ಸತ್ ಅನ್ನುವುದು ಆಗ, ಸತ್ ಅಂದ್ರೆ ನಿರ್ದುಷ್ಟವಾದದ್ದು. ಓಂಕಾರ, ಓಂ ತತ್ ಸತ್ ಅಂತ ಭಗವಂತನಿಗೆ ಮೂರು ಹೆಸರು, ಅಪರೂಪದ ಹೆಸರು. ಇದನ್ನು ಉಪಯೋಗಿಸಿಕೊಂಡೇ ಯಜ್ಞದಾನ ತಪಸ್ಸುಗಳನ್ನು ಮಾಡಿ ಅಂತನೂ ಎಚ್ಚರಿಕೆ ಕೊಟ್ಟು, ಅಲ್ಲಿಗೆ ತ್ರಯ ಮೂರು ರೀತಿಯಾದ ಶ್ರದ್ಧೆಗಳನ್ನ ನಿರೂಪಣೆ ಮಾಡಿ ಆದ್ಮೇಲೆ ಇನ್ನು ಈ ಹದಿನೇಳು ಅಧ್ಯಾಯದಲ್ಲಿ ಏನು ಹೇಳಿದ್ನೋ ಅದನ್ನು ಸಮಪ್ ಮಾಡ್ತಾನೆ. ಅಷ್ಟನ್ನು ಮತ್ತೊಂದು ಸರ್ತಿ ಸಾರಭೂತವಾಗಿ ನಿರೂಪಣೆ ಮಾಡ್ತಾನೆ. ಹದಿನೆಂಟನೇ ಅಧ್ಯಾಯ ಚೆನ್ನಾಗಿ ಒಂದ್ ಸರ್ತಿ ಮೆಲುಕು ಹಾಕಿದ್ರೆ ಶಾಸ್ತ್ರದ ಒಂದ್ಸಲ ಸಾರವೇ ರಿಪೀಟ್ ಆಗುತ್ತೆ. ಹದಿನೈದನೇ ಅಧ್ಯಾಯ ಪ್ರಾಪಂಚಿಕವಾದ ಪ್ರ ಪ್ರಕೃತಿ, ಪುರುಷ ಮತ್ತು ಜೀವ ಅಂದ್ರೆ ಜಡ, ಇಷ್ಟು ಮೂರರ ಒಂದು ಸಂಬಂಧವನ್ನ ಸಮಷ್ಟಿಯಾಗಿ ನಿರೂಪಣೆ ಮಾಡುತ್ತೆ. ಇಲ್ಲಿ ನಮ್ಮ ಆಚರಣೆಯ ವಿಷಯದಲ್ಲಿ ನಾವು ಏನೇನು ದಾರಿ ತಪ್ಪಬಹುದು ಅದನ್ನ ನಿರೂಪಣೆ ಮಾಡಿ ನಮ್ಮ, ಯಾಕೆಂದ್ರೆ ಎಲ್ಲವೂ ಕೂಡ ಥಿಯರಿಟಿಕಲಿ ಎಲ್ಲ ಕಡೆ ಬರುತ್ತೆ, ಪ್ರಾಕ್ಟಿಕಲ್ ಆಗಿ ನಡೆಸೋದು ಹೇಗೆ ಅನ್ನೋದನ್ನೇ ಹೇಳಬೇಕು. ಅದು ಹೇಳದೇ ಇದ್ರೆ ಅದಕ್ಕೆ ಆರನೇ ಅಧ್ಯಾಯ ಹೇಳಿದ್ದು. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತಂ ನಾತಿ ನೀಚಂ ಚೇಲಾಜನ ಕುಶೋತ್ತರಂ ಅಂತ ಕೂಡುವುದು ಹೇಗೆ, ಯೋಚಿಸುವುದು ಹೇಗೆ, ಉಸಿರಾಟ ತೆಗೆದುಕೊಳ್ಳುವುದೇ ಹೇಗೆ, ಪ್ರಾಣಾಪಾನೋ ಸಮೌಕೃತ ನಾಸಾಭ್ಯಂತರ ಚಾರಿಣವು, ಅದನ್ನು ಎಲ್ಲಿ ಬಿಗಿ ಹಿಡಿಬೇಕು ಅನ್ನುವ ಈ ಎಲ್ಲ ವಿವರಗಳನ್ನು ಕೊಟ್ಟದ್ದನ್ನ ಮತ್ತೆ ನೆನಪಿಸಿ, ಕರ್ಮ ಅಂತ ಬಂದಾಗ ಕರ್ಮ ಸನ್ಯಾಸ ಅಂತ ಏನು? ಕರ್ಮ ಸನ್ಯಾಸ ಅಂದ್ರೆ ಕರ್ಮವನ್ನೇ ತ್ಯಾಗ ಮಾಡುವುದು ಅಂತ ಸಾಮಾನ್ಯರ ಯೋಚನೆ ಇರುತ್ತೆ. ಕೃಷ್ಣ ಹೇಳ್ತಾನೆ, ಕರ್ಮವನ್ನೇ ನ್ಯಾಸ ಮಾಡುವುದಲ್ಲ, ಕರ್ಮವನ್ನ ಮಾಡಿ ಅದರಿಂದ ಇದೇ ಫಲ ಬರಬೇಕು ಅಂತ ಅದರ ಫಲದ ನ್ಯಾಸ ಅನ್ನೋದನ್ನ ಕರ್ಮನ್ಯಾಸ ಅನ್ನುವ ಶಬ್ದದಿಂದ ಹೇಳುವುದು. ನಿಶ್ಚಯಂ ಶೃಣುಮೇ ತತ್ರ, ಇದು ನನ್ನ ನಿಶ್ಚಿತ ಬುದ್ಧಿ, ಇದನ್ನ ಮತ್ತೆ ಸಂದೇಹಗ್ರಸ್ತವಾಗಿ ನೀನು ಎಲ್ಲೆಲ್ಲಿಗೂ ಎಳ್ಕೊಂಡು ಹೋಗಬೇಡ. ಯಾರು ಕರ್ಮಗಳನ್ನ, ಎರಡು ತರದ ಸಮಸ್ಯೆ ಇದೆ. ಒಂದು ಮಾಡುವಾಗ ನಾನು ಮಾಡುವುದು ಅಂತ, ಒಂದು ಮಾಡಿದ ಮೇಲೆ ನನಗೆ ಫಲ ಸಿಗಬೇಕು ಅಂತ. ಇದೆರಡು ಅದೇ I and my, ನಾನು ನನ್ನದು ಅನ್ನೋದು. ನಾನು ನನ್ನದು ಎಂಬುದು ಬಿಟ್ಟು ಹೀನ ವಿಷಯಗಳನ್ನು ಜರಿದು ಜ್ಞಾನಗಮ್ಯ ಕಾಯೋ ಎನಲು ಪೂರ್ಣನಿದ್ದಾನೆ ಅನ್ನುವ ಮಾತನ್ನ ಹೇಳುವ ಮೂಲಕ ಅಷ್ಟನ್ನು ವಿವರ ಕೊಡ್ತಾನೆ. ಅದಾದ ಮೇಲೆ ಭಗವಂತನ ಇಷ್ಟೆಲ್ಲ ಉಪದೇಶಗಳನ್ನು ಮಾಡಿದ ಮೇಲೂ ಭಗವಂತನ ಆ ಎಚ್ಚರ ಏನಿತ್ತು ಅಂದರೆ, ನಾನು ಇಷ್ಟು ಹೇಳಿದ್ದನ್ನು ನೀನೂ ವಿವೇಕದಿಂದ ಆಲೋಚಿಸಿ ಅದನ್ನು ರೂಢಿಗೆ ತಾ, ಕಾರ್ಯರೂಪಕ್ಕೆ ತಾ. ಇಲ್ಲ ಅಂತಾದರೆ ನಾನು ಹೇಳಿದ್ದೇನೆ ಅಂತ ಸುಮ್ಮನೆ ಕೆನ್ನೆ ತಟ್ಟಿಕೊಂಡು ಮಾಡುವುದಾದರೆ ಅದು ಈಗ ಇಂತಹದ್ದೇ ಎಷ್ಟೋ ಇಸಂಗಳು ನಮ್ಮ ಸುತ್ತ ಓಡಾಡ್ತಾ ಇವೆ. ಕೃಷ್ಣ ತಾನು ಒಂದು ಹೇಳಿದ್ದನ್ನ ಕಣ್ಣು ಮುಚ್ಚಿ ಪಾಲಿಸಬೇಕು ಅಂತ ಒತ್ತಡ ಹೇಳಿದಂತೆ ಮಾಡದೆ ಅದರಲ್ಲಿ ಒಂಚೂರು ಯೋಚಿಸ್ಲಿಕ್ಕೆ ನಮಗೂ ಒಂದು ಜ್ಞಾನ ಪಡೆಯುವಂತಹ ಅವಕಾಶ ಇದ್ದದ್ದನ್ನ ವಿವ ವಿಮರ್ಶೆ ಮಾಡಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇರುವುದನ್ನ ಹೇಳುವುದಕ್ಕಾಗಿ ಯಥೇ ಯಥಾ ಇಚ್ಛಸಿ ತಥಾ ಕುರು ಅಂತ. ಅದಾದ್ಮೇಲೆ ಅವನ ಮಾತು ಆ ಸಂದೇಹ ಎಲ್ಲ ಹೋಯಿತು, ನಷ್ಟೋ ಮೋಹ ಸ್ಮೃತಿ ಲಬ್ಧ ಅಂತ ಮತ್ತೆ ಅದನ್ನು ಎಚ್ಚರಿಸಿ ನೆನಪಿಸಿಕೊಂಡ. ನನಗೆ ಆ ಹೊತ್ತಿಗೆ ನೆನಪಾಗಲಿಲ್ಲ, ಮೋಹಕ್ಕೆ ಒಳಗಾಗಿ ಇಷ್ಟು ಮಾತು ಬಂದಿತ್ತು, ಆದರೆ ಈಗ ಕರಿಷೆ ವಚನಂ ತವ, ನಿನ್ನ ಮಾತನ್ನು ನಾನು ನಡೆಸಿಕೊಡ್ತೇನೆ ಅಂತ ಇದನ್ನ ಸಂಜಯ ನೆನಪಿಸಿಕೊಂಡು ಹೇಳ್ತಾನೆ. ಅವರಿಬ್ಬರ ಸಂವಾದವನ್ನು ನೋಡುವ ಭಾಗ್ಯ ನನಗೆ ಸಿಕ್ಕಿತ್ತು. ಅಂತಹ ಭಾಗ್ಯವನ್ನ ನಾನು ಮತ್ತೆ ಮತ್ತೆ ಎಷ್ಟು ನೆನೆದ್ರೂ ಅದು ಮುಗಿಯುವುದು ಅಂತಿಲ್ಲ. ಅಧ್ಯೇಷ್ಯತೆ ಚ ಯ ಇಮಂ, ಇದನ್ನು ಯಾರು ಅಧ್ಯಯನ ಮಾಡ್ತಾನೋ, ಯಾರಿದನ್ನ ಚೆನ್ನಾಗಿ ತನ್ನ ಜೀವನಕ್ಕೆ ರೂಢಿಸಿಕೊಳ್ತಾನೋ ಅವನು ಕೃಷ್ಣನ ವಿಶೇಷ ಪ್ರೀತಿಗೆ ಪಾತ್ರನಾಗ್ತಾನೆ ಅಂತ ಹೇಳಿದ ಮಾತನ್ನ, ಕೃಷ್ಣನ ಮಾತನ್ನ ನೆನೆದು ಕೊನೆಗೆ ಅದರ ಸಾರಭೂತವಾದ ಮಾತು ಹೇಳ್ತಾನೆ. ಪ್ರಯತ್ನ ಅಂದ್ರೆ ಪುರುಷ ಮತ್ತು ಪೌರುಷ, ಇದು ಎರಡೂ ಒಟ್ಟಾದ್ರೆ ಮಾತ್ರ ತತ್ರ ಭೂತಿಹಿ ಶ್ರೀಹಿ ಎಲ್ಲವೂ ಕೂಡ ಒಟ್ಟಿಗೆ. ಆ ವಿಜಯ ಭೂತಿ ಶ್ರೀಹಿ ಇದು ಧ್ರುವ, ನೀತಿ ಧ್ರುವ, ಇದು ನಿತ್ಯ ನಿತ್ಯದಲ್ಲಿ ಯಾವತ್ತಿಗೂ ಕೂಡ ಬದಲಾಗದಂತಹ ತತ್ವ. ಸಾಮಾನ್ಯವಾಗಿ ಪೌರುಷ ಪುರುಷನ ಮೇಲೆ ಅಂದ್ರೆ ಪರಮಾತ್ಮನ ಮೇಲೆ ಭಾರ ಬಿಟ್ಟವರು ಕೆಲವರು, ಕೆಲವರು ತಾಕತ್ತಿನ ಮೇಲೆ ಪ್ರಯತ್ನದ ಮೇಲೆ ಒಗ್ಗಿಕೊಂಡವರು ಕೆಲವರು. ಇಬ್ಬರೂ ಕೂಡ ದಾರಿ ತಪ್ಪಿದವರೇ ಆಗ್ತಾರೆ. ತಮ್ಮ ಪ್ರಯತ್ನವನ್ನು ನಡೆಸಿ ಭಗವಂತನಲ್ಲಿ ಶರಣಾಗತನಾಗಿ ಒಪ್ಪಿಸಿದಾಗಲೇ ಅವನ ಜಯ ಅವನ ಪಾಲಿಗೆ ಇರುತ್ತೆ ಅನ್ನುವ ಮಾತನ್ನ ಹೇಳ್ತಾನೆ. ಹೀಗೆ ಈ ಗೀತೆಯ ಆ ಪ್ರತಿಯೊಂದು ಮಾತು ಕೂಡ ಮತ್ತೆ ಮತ್ತೆ ಮೆಲುಕು ಹಾಕಿ ಜ್ಞೇಯಂ ಪಾಠ್ಯಂಚ ತದ್ವಯಂ ಎರಡನ್ನು ಕೂಡ ಒಂದು ನಾಮಾತ್ಮಕವಾದ ಪ್ರಪಂಚವನ್ನು ಪರಿಚಯಿಸಿದ್ದು ವೈಷ್ಣವಂ ವಿಷ್ಣುಗೀತಾ ಅಂತ, ಇನ್ನೊಂದು ಕೃಷ್ಣಗೀತಾ, ಅದು ರೂಪಾತ್ಮಕವಾದ ಪ್ರಪಂಚವನ್ನು ಪರಿಚಯಿಸಿದ್ದು. ಪದ ಮತ್ತು ಪದಾರ್ಥ ಇದು ಎರಡೇ ಜಗತ್ತಲ್ಲಿ ಇರುವುದು. ಆ ಎರಡೂ ಕೂಡ ಹೇಗಿದೆ, ಯಾವುದನ್ನ ಹೇಳುತ್ತೆ, ಪದ ಪದಾರ್ಥದ ಸ್ವರೂಪ ಏನು, ಪದದ ನಿಜವಾದ ಪದಾರ್ಥ ಯಾರು, ಇದೆರಡನ್ನೂ ತಿಳಿಯುವ ದೃಷ್ಟಿಯಿಂದ ಆಚಾರ್ಯರು ಈ ಎರಡು ಕೃತಿಗಳನ್ನ ನಿತ್ಯ ಅನುಷ್ಠಾನದಲ್ಲಿ ತಂದುಕೊಳ್ಳುವ ಮಾತನ್ನ ಆಡಿದ್ದಾನೆ. ಕೃಷ್ಣನ ಆ ಮಾತನ್ನ ನಾವು ಕೂಡ ಯಥಾಶಕ್ತಿ ಪಾಲಿಸುವ ಶಕ್ತಿಯನ್ನು ಗುರುಗಳ ಅಂತರ್ಯಾಮಿಯಾಗಿ ನಿಂತ ಭಗವಂತ ವೇದ.